ದಯಪಾಲಿಸು, ಈ ಬೆಳಕಾಗಿಸು. ಹೇ ಶಾರದೆ, ದಯಪಾಲಿಸು, ಈ ಬಾಲನು. ಹೇ ಶಾರದೆ, ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಅದೇನು ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಕಿಲೆಂಜಾರು ಅರಮನೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಳೆದ ಮೂವತ್ತೆರಡು ವರ್ಷಗಳ ಕಾಲ ಗಣಿತ ಶಿಕ್ಷಕರಾಗಿ ನಿನ್ನೆ ದಿನ ಸೇವಾ ನಿವೃತ್ತಿಯನ್ನು ಪಡೆದು ಇವತ್ತು ನಮ್ಮ ಸಂಸ್ಥೆಯ ವತಿಯಿಂದ ಎಸ್ ಡಿ ಎಂ ಸಿ ಮತ್ತು ಊರವರ ಬಯಸ್ತಾರೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮವರಾಗಿರುವಂತಹ ಶಿಕ್ಷಣ ಸಮಿತಿ ಸದಸ್ಯರು, ಎಸ್ ಡಿ ಎಂ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಶಶಿಧರ್ ಶೆಟ್ಟಿ ಸರ್ ತಮ್ಮನ್ನು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ. ನಮ್ಮೊಂದಿಗೆ ಉಪಸ್ಥಿತರಿರುವಂತಹ ಸ್ಥಳೀಯ ಕುಪ್ಪೆಪದವು ಗ್ರಾಮ ಪಂಚಾಯತ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರುವಂತಹ ಶ್ರೀಮತಿ ಸವಿತಾ ಮೇಡಮ್ ತಮ್ಮನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾರೆ. ಕಾರ್ಯಕ್ರಮದಲ್ಲಿ ನಮ್ಮನ್ನು ಉಪಸ್ಥಿತರಿರುವಂತಹ
ಸಾಕಾರ ಮೂರ್ತಿಯಾಗಿರುವಂತ ಇವರು ಸದಾ ನಮ್ಮೊಂದಿಗೆ ಹಸನ್ಮುಖಿಯಾಗಿ ಇದ್ರು. ನಮ್ಮೆಲ್ಲರ ನಮಗೆಲ್ಲ ಹಿರಿಯರಾಗಿದ್ದು ಮಾರ್ಗದರ್ಶಕರಾಗಿದ್ದಾರೆ. ಅವರ ಬಗ್ಗೆ ಹೇಳಲು ಬಹಳ.
ಗೌರವಾನ್ವಿತ ಮುಖ್ಯೋಪಾಧ್ಯಾಯರಾಗಿದ್ದು ಇಂದು ವಯೋನಿವೃತ್ತಿ ಹೊಂದಿ ನಮ್ಮಿಂದ ಬೀಳ್ಕೊಡುತ್ತಿರುವ ಈ ಸುಸಂದರ್ಭದಲ್ಲಿರುವಂತಹ ನಮ್ಮ ಆತ್ಮೀಯ ಫಿಲಿಪ್ ಸರ್ ಇವರ ಸಾರಥ್ಯದಲ್ಲಿ ಕರ್ತವ್ಯ ನಿರ್ವಹಿಸಿದ ನನ್ನ.
ಸುಮಾರು ಒಂಬತ್ತು ತಿಂಗಳಿನಿಂದ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ಇವತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ ಬೀಳ್ಕೊಡ್ತಿರುವಂತಹ ನಮ್ಮ ನೆಚ್ಚಿನ ಶಿಕ್ಷಕರಾಗಿರುವಂತಹ ಮುಖ್ಯ ಶಿಕ್ಷಕರಾಗಿರುವಂತಹ ಶ್ರೀಯುತ ಫಿಲಿಪ್ಸ್ ಆರ್ಥರ್ ಸರ್ ಅವರೇ, ನಮ್ಮ ಪ್ರೀತಿಯ ಬಿ ಎಸ್ ಆಗಿರುವಂತಹ ಈಶ್ವರ ಸರ್, ಹಾಗೆ ನಮ್ಮಿಬ್ಬರ ಸಂಬಂಧ ಅನಿರೀಕ್ಷಿತ, ಆದರೆ ಅಗಲುವಿಕೆ ಮಾತ್ರ ಅನಿವಾರ್ಯ ಎಂದು ಹೇಳುತ್ತಾ, ಈ ನಡುವೆ ನಾವು ಕಳೆದಂತಹ ಅರವತ್ತು ದಿನಗಳ ಮಧುರ ಬಾಂಧವ್ಯದಲ್ಲಿ ಹೇಗಿತ್ತೆಂದ್ರೆ ಜೇನುಗೂಡಿನ ಸಂಸಾರ ಈ ಕುಪ್ಪೆಪದವು ಅರಮನೆಯಲ್ಲಿ ಅವರಿಂದಾಗಿತ್ತು. ಅದಲ್ಲದೆ ಅವರಲ್ಲಿರುವಂತಹ ಜ್ಞಾನ, ಅವರಲ್ಲಿರುವಂತಹ ತಾಳ್ಮೆ, ಸಹಕಾರ, ಪ್ರೀತಿ, ಸಹಬಾಳ್ವೆ, ಆಡಂಬರ ರಹಿತವಾದಂತಹ ಜೀವನ ಮತ್ತು ಮಾತು ನನಗೆ ನನ್ನ ಜೀವನಕ್ಕೆ, ಮುಂದಿನ ಜೀವನಕ್ಕೆ ಪ್ರೇರಕ ಶಕ್ತಿ ಎಂದು ಹೇಳುತ್ತಾ, ನಾನು ಅವರಲ್ಲಿ ನನ್ನ ತಂದೆಯನ್ನು, ತಾಯಿಯನ್ನು, ಅಣ್ಣನನ್ನು, ಮಾವನ ಪ್ರೀತಿಯನ್ನು ಕಂಡೆ ಅಂತ ಹೇಳುತ್ತಾ, ಆ ಪ್ರೀತಿ ನನ್ನ ಜೀವನದಲ್ಲಿ ಮುಂದೆಯೂ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಅವರ ಮುಂದಿನ ಬದುಕಿನಲ್ಲಿ ಅವರ ಬಯಕೆಗಳು ಬಂದೊದಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಅನಿಸಿಕೆಗೆ ಪೂರ್ಣ ಬಿಡ್ತಿದ್ದೇನೆ. ಜೈ ಹಿಂದ್.
ನನಗೆ ಪ್ರಥಮ ಇದರಲ್ಲಿ ಇದಾಗಿತ್ತು, ಇವರು ಶಿಕ್ಷಕರಾಗಿದ್ದದ್ದು ಹೌದಾ? ಯಾಕೆಂದರೆ ಇಷ್ಟೊಂದು ಮೌನವಾಗಿ ಸರಳತೆ ಶಾಂತ ಚಿತ್ತದಲ್ಲಿ ಶಿಕ್ಷಕರಿರುವುದು ಭಾರಿ ಅಪರೂಪ. ಯಾಕೆಂದರೆ ಇಂಥ ಸರಳತೆಯಲ್ಲಿ ಶಾಂತ ರೀತಿಯಲ್ಲಿ ಶಿಕ್ಷಕರಿದ್ದರೆ ಮಕ್ಕಳನ್ನು ಸ್ವಲ್ಪ ಸರಿದಾರಿಗೆ ತರುವುದು ಬಹಳ ಕಷ್ಟ. ಆದರೆ ಕ್ರಮೇಣ ಇಲ್ಲಿ ನೋಡಬೇಕಾದ್ರೆ ಇಲ್ಲಿ ಮಕ್ಕಳು ಕೂಡ ಅವರಿಗೆ ತುಂಬ ಹೃದಯದ ಗೌರವವನ್ನು ಕೊಡ್ತಾ ಇರೋದು ನೋಡಿ ನನಗೆ ಹೃದಯ ತುಂಬ.
ಇರುವ ಎಲ್ಲ ನನ್ನ ಬಾಂಧವರೇ, ಫಿಲಿಪ್ಸ್ರವರು ಏನು ಹೇಗೆ ನನಗೆ ಮೂರೇ ಬಾರಿ ಗೊತ್ತು. ಮೂರು ಬಾರಿ ಹೈಸ್ಕೂಲ್ಗೆ ಬಂದೆ ನಾನು. ಎರಡೇ ಬಾರಿ ನೋಡಿದರೆ ಸಾಕು ಈ ಮನುಷ್ಯ ಇಷ್ಟ ಅಂತೇಳಿ.
ಆಗಿದ್ದಾರೆ. ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ನಮ್ಮ ಅಡುಗೆಯವರು, ನಮ್ಮ ತುಳುಕಲ್ವಂತೆ ಅರ್ಧ ಬರ್ಧ ತುಳುಕುತ್ತಂತೆ ಎಲ್ಲರೂ ಕೂಡ ಶಿಕ್ಷಕ ವೃಂದದವರು ಎಲ್ಲರೂ ಕೂಡ ಅವ್ರ ಬಗ್ಗೆ ಮಾತನಾಡಿದರು. ಅವರ ಅತ್ತವರ ಶಾಲೆಯಲ್ಲೂ ಕೂಡ ಸಹ ಶಿಕ್ಷಕರಾಗಿದ್ದಾಗ ಪ್ರಾಮಾಣಿಕವಾಗಿ ಈ ಮಕ್ಕಳಿಗೆ ಸಿಗಬೇಕಾದಂಥ ಶಿಕ್ಷಣವನ್ನು ಕೊಡುವಲ್ಲಿ ಎತ್ತಿದ ಕೈ ಅಂತ ಹೇಳಿದ್ರು ಕೂಡ ತಪ್ಪಲಾಗ ತಪ್ಪಾಗಲಾರದು. ಅದರಲ್ಲೂ ಆ ಒಂದು ಅತ್ತವರ ಸಂಸ್ಥೆಯಲ್ಲಿ ಬರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವಂಥ ಎಲ್ಲ ಮಕ್ಕಳು ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತಹ ಪೋಷಕರ ಮಕ್ಕಳು ಕೂಲಿ ಕಾರ್ಮಿಕ ಕೆಲಸವನ್ನು ಮಾಡಲಿಕ್ಕೆ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಕೂಲಿ ಕಾರ್ಮಿಕ ಮಕ್ಕಳು ಬರುವಂಥ ಶಾಲೆ ಅತ್ತವರ ಶಾಲೆ. ಆ ಶಾಲೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರೊಂದು ನಮ್ಮ ಒಂದು ಇಲಾಖೆಯ ಆಸ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದರೆ, ಅವ್ರು ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ಬಂದಾಗಲೂ ಕೂಡ ಅವ್ರ ಮನಸ್ಸು ಅಲ್ಲೇ ಇತ್ತು. ಅಲ್ಲಿ ಮಕ್ಕಳಿಗೆ ತೊಂದರೆ ಆಗಬಾರ್ದು ಸರ್, ಅಲ್ಲಿ ಹೋಗಿ ಮಾಡ ಮಧ್ಯೆ ಮಧ್ಯೆ ನಡುವೆ ಹೋಗಿ ನಾನು ಅವ್ರಿಗೆ ಪಾಠವನ್ನು ಮಾಡ್ತೀನಿ, ರಿಸಲ್ಟ್ ಬರಬೇಕು ಅನ್ನುವಂಥ ಒಂದು ಮನಸ್ಸಿತ್ತು. ಅವ್ರ ಉದ್ದೇಶ ಏನಪ್ಪ ಅಂದರೆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ಸರ್ಕಾರದಿಂದ ನಾನು ಪ್ರಮೋಷನ್ನ ಪಡ್ಕೊಂಡು ಕುಪ್ಪೆ ಪದವು ಶಾಲೆಗೆ ಬಂದಿದ್ದರೂ ಕೂಡ ಅಲ್ಲಿಯ ಮಕ್ಕಳಿಗೆ ಗಣಿತ ಶಿಕ್ಷಣ ಇಲ್ದಂಗೆ ಆಗ್ತದೆ, ರಿಸಲ್ಟು ಕಡಿಮೆ ಆಗ್ತದೆ, ಮಕ್ಕಳಿಗೆ ತೊಂದರೆ ಆಗ್ತದೆ ಎಂಬುವಂಥ ಒಂದು ಮನಸ್ಥಿತಿಯನ್ನು ಒಳಗೊಂಡಿರುವಂಥ ವ್ಯಕ್ತಿಯನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಪ್ರಾಮಾಣಿಕವಾಗಿ ಮಕ್ಕಳಿಗೆ ಸಿಗಬೇಕಾದಂತಹ ಶಿಕ್ಷಣ, ಸಹೋದ್ಯೋಗಿ ಬಂಧುಗಳಿಗೆ ಸಿಗಬೇಕಾದಂಥ ಶಿಕ್ಷಣ, ಶಿಕ್ಷಕರು ಹೇಳ್ತಾ ಇದ್ರು, ನಮ್ದು ಯಾವುದೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಮ್ಮ ಜೊತೆಯಲ್ಲಿ ಬಂದು ಕುತ್ಕೊತಾ ಇದ್ರು ಅಂತ. ನಿಜವಾಗ್ಲೂ ಅದು ಒಂದು ಒಳ್ಳೆಯ ಗುಣ. ಎಲ್ಲರೊಳಗೆ ಒಂದಾಗಬೇಕು ಯಾವಾಗಲೂ. ನಾವು ನಾವು ಪ್ರತ್ಯೇಕತೆಯನ್ನು ತೋರಿಸ್ಲಿಕ್ಕೆ ಹೋಗಬಾರ್ದು. ನೀವು ಚೆನ್ನಾಗಿ ಸೇವೆಯನ್ನು ಸಲ್ಲಿಸಿದ್ದೀರ. ಅದನ್ನೇ ಕುತ್ಕೊಂಡು ಮಾತಾಡಿದ ಸರ್ವೀಸ್ ಅನ್ನೋದು ಹೆಂಗೆ ಮುಗ್ದೋಗ್ಬಿಡ್ತದೆ ನೋಡಿ ಸರ್ ಅಂತವ. ಅದಕ್ಕೆ ಸರ್ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ರಿಟೈರ್ಡ್ ಆದ ಅಂತ ಮನೇಲಿ ಕುತ್ಕೋಬೇಡಿ, ದಯಮಾಡಿ ಬನ್ನಿ, ಇಲ್ಲಿ ಶಾಲೆಗೆ ಬನ್ನಿ. ಇದು ನಿಮ್ಮ ಶಾಲೆ, ನಿಮ್ಮ ಮಕ್ಕಳ ಶಾಲೆ. ಅದರಲ್ಲೂ ನಾನು ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿರು ಹೊಂದಿರುವಂಥ ಶಾಲೆ. ನಿಮ್ಮ ಮೇಲೆ ಅಪಾರ ಗೌರವ ಇರ್ತದೆ ಶಾಲೆ ಮೇಲೆ. ನಮ್ಮ ಶಾಲೆ ಅಪ್ಪ, ನಾನು ರಿಟೈರ್ಡ್ ಆದಾಗ ಇದೇ ಶಾಲೆ ರಿಟೈರ್ಡ್ ಆಗಿದ್ದೆ ಅಂತ ಒಂದು ಭಾವನೆ ಇರ್ತದೆ ನಮ್ಮಲ್ಲಿ. ಹಾಗಾಗಿ ದಯಮಾಡಿ ನೀವು ವಯೋನಿವೃತ್ತಿಯನ್ನು ಹೊಂದಿದ್ದರೂ ಕೂಡ ಯಾರು ಏನಾರು ಅಂದ್ಕೊಳ್ಳಿ ಸರ್, ನಮ್ಮ ಶಿಕ್ಷಕರ ವೃತ್ತಿಯಲ್ಲಿ ನಾವು ನಾವು ನೀವು ಅದನ್ನು ಇಟ್ಕೋಬೇಕು. ನೀವೇನೋ ಬಂದು ಇಲ್ಲಿ ಬಂದು ನನಗೆ ಸಂಬಳ ಕೊಡಿ ಅಂತ ಕೇಳಲ್ಲ.
ಸವಲತ್ತು ಕೊಡಿ ಅಂತ ಕೇಳಲ್ಲ. ಅದು ನಮ್ಮ ಆತ್ಮಸಾಕ್ಷಿ ಮೆಚ್ಚುವ ಹಾಗೆ ಮಕ್ಕಳಿಗೆ ಬಂದು ಶಿಕ್ಷಣವನ್ನು ಮುಂದುವರಿಸಿ. ಒಂದು ನಾಳೆಯಿಂದ ರಜಾ ಸ್ಟಾರ್ಟ್ ಆಗ್ತದೆ, ರಜಾ ಮುಗಿದ ಮೇಲೆ ಎಂದಿನಂತೆ ಶಾಲೆಗೆ ಬನ್ನಿ, ಮ್ಯಾಥ್ಸನ್ನು ಹೇಳ್ಕೊಡಿ. ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಸರ್. ಮಕ್ಕಳ ಜೊತೆ ನಾವು ಬೆರೆತಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನಾವು ಕ್ರಿಯಾಶೀಲರಾಗಿರ್ತೀವಿ. ನಾವು ಇಷ್ಟು ದಿನಗಳ ಯಾವ ರೀತಿ ನಮ್ಮ ಜೀವನವನ್ನು ನಡೆಸ್ಕೊ ಬಂದಿರ್ತದೆ ಅದೇ ರೀತಿ ಕಂಟಿನ್ಯೂ ಆಗ್ತದೆ. ಹಾಗಾಗಿ ಶಾಲೆ ಮನೆಯಲ್ಲಿ ಉಳಿದು ಬಿಟ್ರೆ ಟಿ ವಿಯನ್ನು ನೋಡ್ತೀವಿ, ಮೊಬೈಲನ್ನು ನೋಡ್ತೀವಿ, ನೆಂಟರ ಮನೆ ಸುತ್ತುತ್ತೀವಿ. ಕಡೆಗೆ ಒಂದಿನ ಏನಾಗ್ತದೆ, ಬೇಡಪ್ಪ ಸುಮ್ಮನೆ ಕೂತಿರ್ಬೇಕು ಅನ್ಸುತ್ತೆ. ಸುಮ್ಮನೆ ಕುತ್ಕೊಳ್ಳಿಕ್ಕೆ ಹೋಗ್ಬೇಡಿ. ದಯಮಾಡಿ ದಯಮಾಡಿ ನಿಮ್ಮ ವೃತ್ತಿ ಜೀವನವನ್ನು ಮುಂದುವರಿಲಿ. ಆ ಭಗವಂತ ಮಂಜುನಾಥ ಸ್ವಾಮಿ ನಿಮಗೆ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ, ಶಾಂತ ಸ್ವಭಾವದಿಂದ ನಗುವನ್ನು ಬೀರುವಂಥ ವ್ಯಕ್ತಿ ಹೇಗಿದ್ದೀರಿ ಅದೇ ರೀತಿ ನೀವು ಮುಂದಿನ ದಿನಗಳಲ್ಲಿ ಇರಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಒಂದು ಪ್ರವೃತ್ತಿಯನ್ನು ಬೆಳೆಸಿಕೊಂಡಿರುವಂಥದ್ದು. ಆದ್ರೆ ಇವತ್ತು ಬರುವಾಗ ಇಲ್ಲ, ಬೆಳಿಗ್ಗೆ ಎದ್ದ ತಕ್ಷಣವೇ ಊಟಕ್ಕೆ ಅಲ್ಲ, ಅದು ಮೊದಲೇ ಹೋಗಿ ಒಮ್ಮೆ ವಿಶ್ ಮಾಡಿ ಬರ್ಬೇಕೇಳಿ ಆಲೋಚನೆ ಮಾಡಿಕೊಂಡೆ. ಕಾರಣ ಇಷ್ಟೇ, ನಿವೃತ್ತಿಯ ಸಂದರ್ಭ ಬಂದಾಗ ಅಂಥ ಶಿಕ್ಷಕರೊಂದಿಗೆ ಒಂದಷ್ಟು ಹೊತ್ತು ಮಾತಾಡುವಾಗ ಒಂದು ಪ್ರಶ್ನೆ ಕೇಳುವಂಥದ್ದು, ಸರ್ ಖುಷಿಯ ಬೇಸರವ ಸರ್ ಹೇಳಿ ಕೇಳುವಂಥದ್ದು. ಮೇಡಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ನಿವೃತ್ತಿ ಆಗ್ತಾ ಉಂಟು. ಹೆಚ್ಚಿನ.
ನಿವೃತ್ತಿ ಹೊಂದಿದ್ದು ನಿನ್ನೆ. ನಾವು ಈಗಾಗಲೇ ನಮ್ಮ ಕಣ್ಣೂರಿ ಕ್ಲಸ್ಟರ್ನಲ್ಲಿ ಅವರಿಗೆ ನಿನ್ನೆ ಒಂದು ಸಣ್ಣ ಮಟ್ಟದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನ ಮಾಡಿದ್ದೆವು. ಬಹುಶಃ ನಾವು ಕೂಡ ಪುಣ್ಯವಂತರು, ಇದು ಎರಡನೇ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ.
ನನ್ನ ಹಿರಿಯ ಸಹೋದರರು, ಹೇಗೆ ಅಂತ ಹೇಳಿದ್ರೆ ನನ್ನ ಮಾವನ ಮಗ. ನಾನಿವತ್ತೇನು ಶಿಕ್ಷಕನಾಗಿದ್ದೇನೆ, ಅದಕ್ಕೆ ಖಂಡಿತ ಸ್ಫೂರ್ತಿ ಅವರೇ. ಈ ಒಂದು ಸಂದರ್ಭದಲ್ಲಿ ಬಹುಶಃ ಅವರಿಗೆ ಒಂದು ಎರಡು ಮೂರು ವರ್ಷ ಮುಂಚೆ ಅವರಿಗೆ ಮುಖ್ಯ ಶಿಕ್ಷಕರಾಗಿ ಪ್ರಮೋಷನ್ ಬರಬೇಕಿತ್ತು. ಬೇರೆ ಬೇರೆ ಕಾರಣಗಳಿಂದಾಗಿ, ಗ್ರಾಮೀಣ ಕೃಪಾಂಕ ಇರಲಿಲ್ಲ, ಬೇರೆ ಬೇರೆ ಕಾರಣಗಳಿಂದಾಗಿ ಅವರಿಗೆ ಭಾರಿ ಮನಸ್ಸಿಗೆ ನೋವಾಯಿತು. ನನ್ನ ಹತ್ರ ಹೇಳ್ತಿದ್ರು, ನಾನು ರಿಟೈರ್ಡ್ ಆದಾಗ ಮುಖ್ಯ ಶಿಕ್ಷಕರಾಗದೆ ರಿಟೈರ್ಡ್ ಆಗ್ತಾನೆ, ತೊಂದರೆ ಇಲ್ಲ, ಪರವಾಗಿಲ್ಲ, ಪಾಠ ಮಾಡೋದಕ್ಕೆ ಅವರಿಗೆ ಇಷ್ಟ ಇತ್ತು ಯಾವಾಗಲೂ ಕೂಡ. ಪಾಠ ಮಾಡೋದ್ರಲ್ಲಿ ಅವರು ನೆಮ್ಮದಿಯನ್ನು ಕಾಣ್ತಾ ಇದ್ರು. ಆದರೆ ಕಡೆಗೆ ಕಳೆದ ಜನವರಿಯಲ್ಲಿ ಮುಖ್ಯ ಶಿಕ್ಷಕರ ಕೌನ್ಸಿಲಿಂಗ್ ಆಗುವಾಗ ಅಲ್ಲಿ ಕೂಡ ಅವರಿಗೆ ಗ್ಯಾರಂಟಿ ಇತ್ತು. ಸರ್ಕಾರಿ ಪ್ರೌಢಶಾಲೆ ಹತ್ತಾವರದಲ್ಲಿ ಅವರು ಚಾರ್ಜ್ ಹೆಚ್ಚು ಮಾಡಿದ್ರು, ಖಂಡಿತ ನನಗೆ ಅಲ್ಲಿಯೇ ಸಿಗ್ತದೆ ಅಂತ ನನ್ನ ಹತ್ರ ಹೇಳಿದ್ರು. ನಾವು ಕೂಡ ಗ್ಯಾರಂಟಿ ಸಿಗ್ತದೆ ಅಂತ ಹೇಳಿ ಆ ಸೀಟಲ್ಲಿ ಕೂತಾಗ ಅವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದಾಗಿ ಆ ಶಾಲೆ ಸಿಗ್ಲೇ ಇಲ್ಲ.
ಆಗಿರುವಂತಹ ಫಿಲಿಪ್ ಸರ್ ಅವರೇ, ಅವರಿಗೆ ಆಶ್ಚರ್ಯ ಆಗ್ಬೋದು ನನ್ನ ಬಗ್ಗೆ ಇವರೇನು ಹೇಳ್ತಾರೆ ಅಂತ. ಯಾಕೆ ಹೇಳಿದರೆ ಒಳ್ಳೆಯದು ಒಳ್ಳೆಯದನ್ನು ಆಕರ್ಷಿಸ್ತದೆ. ಹಾಗೆ ನಾನು ನನ್ನ ಮುಖ್ಯ ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸಿದ ಆ ದಿನಗಳಲ್ಲಿ ಅವರು ಮುಖ್ಯ ಶಿಕ್ಷಕರಾಗಿ ಭಾಗವಹಿಸ್ತಿದ್ದಂತಹ ಸಭೆ ಸಮಾರಂಭಗಳಿರ್ಬೋದು, ಅವರು ಮಾಡ್ತಿದ್ದಂತಹ ಕೆಲಸ ಕಾರ್ಯ ಇರ್ಬೋದು, ಅದರ ಒಂದು ಪಕ್ಷಿ ನೋಟದಲ್ಲಿ ನಾನು ಹೇಳೋದಾದರೆ ಎಲ್ಲವೂ ರಿಪೀಟ್ ಆಗ್ಬೋದು. ಆ ರಿಪೀಟ್ ಆಗೋದು ನನಗೆ ಇಷ್ಟ ಇಲ್ಲ.
ನಮ್ಮ ಈ ಒಂದು ಅರಮನೆ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀ ಫಿಲಿಪ್ಸ್ ಅರ್ಥರ್ ಡಿಸೋಜ ಸರ್ ಅವರು ಒಂದು ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದು, ಈಗಾಗಲೇ ಎಲ್ಲರೂ ಕೂಡ ಅವರ ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡಿರೋದ್ರ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ದಾರೆ.
ಇಲ್ಲಿಗೆ ವರ್ಗಾವಣೆಗೊಂಡು ಹದಿನೇಳು ವರ್ಷಗಳ ಕಾಲ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿ ವಿದ್ಯಾರ್ಥಿ ಸ್ನೇಹಿ ಶಿಕ್ಷಕರಾಗಿ ಜನ ಸಮುದಾಯದೊಂದಿಗೆ ಸೇರಿ ಸಂಸ್ಥೆಯ ಏಳಿಗೆಗಾಗಿ ಶ್ರಮವನ್ನು ವಹಿಸಿದೆ ಮತ್ತು ಕೀರ್ತಿಗೆ ತಾವು ಅಭಿನಂದನರು. ತಮ್ಮ ಅಪೂರ್ವ ಅನುಭವ ಮತ್ತು ಜ್ಞಾನ ಭಂಡಾರವನ್ನು ಈ ಸಂಸ್ಥೆಯ ಪ್ರಗತಿಗಾಗಿ ಹನ್ನೆರಡು ಶ್ರೀಯುತ ತಿಮ್ಮಪ್ಪ ಶೆಟ್ಟಿ ಅಗರಿಯವರು ಆಹಾರವನ್ನು ಹಾಕಿ ಗೌರವವನ್ನು ಸಮರ್ಪಿಸಬೇಕಾಗಿ ಕೇಳಿಕೊಳ್ತೇನೆ. ಸರ್ ಅವರು ಪುಷ್ಪ ಗೌರವ ನೀಡಿ ಗೌರವವನ್ನು ಅರ್ಪಿಸಬೇಕಾಗಿ ಕೇಳ್ಕೊಳ್ತೇನೆ. ಶ್ರೀಯುತ ಶಶಿ ಶೆಟ್ಟರು ಇವರು ಫಲಪುಷ್ಪವನ್ನು ನೀಡಿ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮೆಲ್ಲ ಶಿಕ್ಷಕ ಬಂಧುಗಳು ಸೇರಿ ನಮ್ಮ ಪ್ರೀತಿಯ ಸರ್ ಅವರನ್ನು ಗೌರವದಿಂದ ಸನ್ಮಾನಿಸಬೇಕು.
ಇವತ್ತು ಇಷ್ಟೊಂದು ಸುಂದರ ಕಾರ್ಯಕ್ರಮವನ್ನು ಏರ್ಪಡಿಸಿದ ನಮ್ಮ ಶಾಲಾ ಮಾರ್ಕ್ಸ್ ಸರ್ ಇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದರ ಜೊತೆಗೆ ಅವರೊಂದಿಗೆ ಸಹಕರಿಸಿದಂಥ ನಮ್ಮ ಎಲ್ಲ ಸಹೋದ್ಯೋಗಿ ಬಂಧು ಸೊ ಎಲ್ಲರಿಗೂ ಧನ್ಯವಾದಗಳು. ಆ್ಯಕ್ಚುಲಿ ಹೇಳ್ಬೇಕಂತಾರೆ, ಇಲ್ಲಿ ಜಾಯಲ್ ಸರ್ ಹೇಳಿದ ಹಾಗೆ ಅವರು ನನ್ನ ಕಸಿನ್. ಅಲ್ಲಿ ಕೌನ್ಸಿಲಿಂಗ್ ಕೂತ್ಕೊಳ್ಳುವಾಗ ಆ್ಯಕ್ಚುಲಿ ನಮಗೆ ಹತ್ತಾವರ ಸಿಗ್ತದೆ ಅಂತ ಇತ್ತು. ಹತ್ತವರ ಸಿಗ್ತದೆ, ಹತ್ತವರ ಸಿಗ್ತದೆ ಅಂತ ಕಡೆ ಗಳಿಗೆ ಆಗುವಾಗ ಅಲ್ಲಿ ನಮ್ಮ ನಾರಾಯಣ ಶೆಟ್ಟಿಗಾರ್ ಸರ್ ಇದ್ದರು. ಅಷ್ಟೊತ್ತಿಗೆ ಅಲ್ಲಿ ಅದು ಸಿಕ್ಕೋದಿಲ್ಲ ಅಂತ ಆದ ಕೂಡಲೇ ಜಯಂತ್ ಸರ್ ಹೇಳಿದರು, ತಕೋ ಅಲ್ಲಿ ಮಾರ್ಕ್ ಸರ್ ಇದ್ದಾರೆ, ಏನು ತೊಂದರೆ ಇಲ್ಲ, ಹೋಗು. ಅಲ್ಲಿ ಆಗಿ ಇವತ್ತು ಏನು ನಿವೃತ್ತಿ ಆಗ್ತಾ ಇದ್ದೇನೆ. ಸೊ ಏನು ಕಷ್ಟ ಆಗಲಿಲ್ಲ, ಇಲ್ಲಿ ಬರಲಿಕ್ಕೆ ಮಾತ್ರ ಕಷ್ಟ ಆದದ್ದಷ್ಟೇ. ಅದು ಸಹ ಫಸ್ಟಿಗೆ ಒಂದು ವಾರ ಮಾತ್ರ ಸ್ವಲ್ಪ ನಿದ್ದೆಯಲ್ಲಿ ಆ ಬಸ್ಸಿನ ಸೌಂಡ್ ಕೇಳ್ತಿತ್ತು ನನಗೆ. ಆಮೇಲೆ ಏನೋ ಬರಬರುತ್ತಾ ನಾನು ಅದಕ್ಕೆ ಅಡ್ಜಸ್ಟ್ ಆದೆ. ಈಗಂತೂ ಭಾಳ ಸುಲಭದಲ್ಲಿ ಬರ್ತಾ ಇದ್ದೇನೆ. ಇನ್ನು ಹೇಳ್ಬೇಕಾದ್ರೆ ಇವ- ಏನು ಇವಾಗ ನನಗೆ ಅರವತ್ತು ವರ್ಷ ಆಯಿತು. ಅರವತ್ತು ವರ್ಷವೂ ಶಾಲೆಯಲ್ಲಿ ಇರಬೇಕಾಗಿ ಬಂತು. ಇದು ಯಾಕೆ ಅಂತ ಹೇಳಿದ್ರೆ, ನಾನು ಒಂದನೇ ಎರಡನೇ ಕ್ಲಾಸಿಗೆ ಸರಿಯಾಗಿ ಶಾಲೆಗೆ ಹೋದವನೇ ಇಲ್ಲ. ಆ, ನನ್ನ ತಂದೆಯವರು ನನ್ನ ನೇಬರ್ಸ್ ಇದ್ದಾರೆ ಅಲ್ಲಿ, ಅವರೇನು ನನ್ನನ್ನು ಶಾಲೆ ಕೊಂಡು ಹೊತ್ಕೊಂಡು ಹಾಕ್ಲಿಕ್ಕೆ ಜನ ಮಾಡಿದ್ರು. ಅವರಿಗೆ ಇಟ್ಕೊಂಡು ಹೋಗಿ ಕಡೆಗೆ ಹೋಗಿ ಶಾಲೆ ಗ್ರೌಂಡಲ್ಲಿ ಆಗುವಾಗ ನಾನು ಬಿಡಿ ಅಂತ ಹೇಳ್ತಿದ್ದೆ, ಯಾಕಂದ್ರೆ ಹೆಡ್ ಮಾಸ್ಟರ್ ನೋಡ್ತಿದ್ರು. ಅದಕ್ಕಾಗಿ ಆ ಏನೋ ನಾನು ಈ ಶಿಕ್ಷಕನಾಗಿ, ಆ, ಮುಖ್ಯೋಪಾಧ್ಯಾಯನಾಗಿ ನಿನ್ನೆ ನಿವೃತ್ತಿ ಹೊಂದಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಒಂಥರ ಖುಷಿ ಆಗ್ತದೆ. ಆ, ಏನೋ ಒತ್ತಡ ಇರ್ತದೆ, ಒತ್ತಡ ಇಲ್ಲ ಅಂತಲ್ಲ, ಒತ್ತಡದಲ್ಲಿಯೇ ಒಂದು ಖುಷಿಯನ್ನು ಕಂಡುಕೊಂಡಿದ್ದೇನೆ. ಏನೋ ಇಲಾಖೆ ಅಧಿಕಾರಿಗಳಿದ್ದಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅದೇ ರೀತಿ ಇ ಸಿ ಒ, ಅದೇ B S C coordinator sir ನಮ್ಮ ಪ್ರಶಾಂತ್ ಸರ್ ಇಲ್ಲಿದ್ದಾರೆ. ಆ, ಅವರು ಆದ ಕಾರಣ ಅವರು ನನ್ನ ಹತ್ತವರಿರುವಾಗ ಎಲ್ಲ ಕೆಲಸಗಳಿಗೆ ಏನೋ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಸ ನನ್ನ ಪರವಾಗಿ ಧನ್ಯವಾದಗಳು.
ಅದೇ ರೀತಿ ಮಂಗಳೂರು ದಕ್ಷಿಣ ವಲಯದ ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ಮೇಡಮ್. ಅದು ಹೇಳ್ಬೇಕಾದ್ರೆ ಇಲ್ಲಿ ಇಡೀ ಸಂಘವೇ ನಮ್ಮ ಇಲ್ಲಿ ನಮ್ಮ ಕಿಲೆಂಜಾರು ಇದರಲ್ಲಿದೆ. ಯಾಕಂದ್ರೆ ಆಚೆಯಿಂದ ಪ್ರಮೀಳಾ ಮೇಡಮ್ ಅಧ್ಯಕ್ಷರಿದ್ದಾರೆ, ಈಚೆಯಿಂದ ರಾಜ್ಯದ ಕಾರ್ಯದರ್ಶಿ ನಮ್ಮ ಶಾಲೆಯಲ್ಲಿದ್ದಾರೆ. ಆದ ಕಾರಣ ಇಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಏನು ಕಷ್ಟ ಕಷ್ಟ ಇಲ್ಲ. ಬಹಳ ಸುಲಭದಲ್ಲಿ ಏನು ಈ ಒಂದು ಕೆಲಸವನ್ನು ನಾನು ನಿರ್ವಹಿಸಿದ್ದೇನೆ. ಯಾವುದೇ ಪ್ರಾಬ್ಲಮ್ ಬಂದರೂ ಅವರು ಸಾಲ್ವ್ ಮಾಡ್ತಿದ್ರು, ನಮ್ಮ ಮಾರ್ಕ್ಸರೇ ಸಾಲ್ವ್ ಮಾಡ್ತಿದ್ರು. ಈ ಉದಾಹರಣೆಗೆ ಇಲ್ಲಿ ನೋಡಬೇಕಾದ್ರೆ ನಿನ್ನೆ ನಾಲ್ಕು ಗಂಟೆಗೆ ಹೋಗುವಾಗ ಜೋರು ಮಳೆ ಇತ್ತು. ನಾಲ್ಕು ಗಂಟೆಗೆ ಬಂದು ನೋಡಿದ್ದೇನೆ, ಇಲ್ಲಿ ಏನಿರಲಿಲ್ಲ, ಇಲ್ಲಿ ಏನಿಲ್ಲ. ಆ್ಯಕ್ಚುಲಿ ಅದು ಮೇಲೆ ಅದು ಓಪನ್. ಅದು ನಾಲ್ಕು ಗಂಟೆ ನಂತರ ಆದಂಥ ಕೆಲಸ. ಬೆಳಿಗ್ಗೆ ನಾನು ಒಂಬತ್ತು ಗಂಟೆಗೆ ಬಂದಿದ್ದೇನೆ. ಒಂಬತ್ತು ಗಂಟೆಗೆ ಬರುವಾಗ ಎಲ್ಲ ರೆಡಿ ಆಗಿದೆ, ಬಂದು ನೋಡಿದೆ ನಾನು. ಅದು ಏನು ಏನು ಮಾರ್ಕ್ಸರ ಪವರ್ ಇದು. ಮೊನ್ನೆ ಮೇಡಮ್ ಹೇಳಿದ್ರು ಮಾರ್ಕ್ಸರ ಪವರ್ ಏನು ಅಂತ ಹೇಳಿ ಬಂದು ನೋಡಿದೆ ಅಂತ ಕಮಲ ಮೇಡಮ್ ಭಾಷಣ ಮಾಡುವಾಗ ಹೇಳಿದ್ರು. ಹಾಗೆ ಮಾರ್ಕ್ಸರ ಪವರ್ ಇದು. ಯಾಕೆ ಶಾಲೆ ಅವಧಿಯಲ್ಲಿ ಮಾಡಿದ್ದೆ ಅಲ್ಲ ಅದು, ಈ ಪೂರ್ತಿ ಏನು ಕೆಲಸ ಇಲ್ಲಿ ಏನಾಗಿದೆ ಇದು ಆ್ಯಕ್ಚುಲಿ ಓಪನ್ ಇರ್ತದೆ. ಎಲ್ಲವನ್ನು ಅವರು ಶಾಲೆ ಬಿಟ್ಟ ನಂತರ, ಶಾಲೆ ಪ್ರಾರಂಭ ಆಗುವ ಮೊದಲು ಇದನ್ನು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ನನ್ನ ತಂದೆಯ ತಂಗಿಯ ಮಗ ಸ ಏನೋ ಏನೋ ಅತ್ತೆಯ ಮಗ, ಓಕೆ, ನಿಮ್ಮ ಅತ್ತೆ ಮಗ. ಸೊ ಇವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಯಾಕಂದರೆ ಏನಾದರೂ ಪ್ರಾಬ್ಲಮ್ಸ್ ಬಂದ ಕೂಡಲೇ ಎಚ್ ಆರ್ ಎಮ್ ಎಸ್ ಆಗಲಿ ಇನ್ನೆಂಥದ್ದು ಇಲಾಖೆಯ ಏನೋ ಏನೋ ಸಮಸ್ಯೆಗಳು ಬಂದಾಗ ಅವರಿಗೆ ನಾನು ಡೈರೆಕ್ಟ್ ಕಾಲ್ ಮಾಡ್ತಿದ್ದೆ. ವಿದಿನ್ ಫೈವ್ ಮಿನಿಟ್ಸ್ ಈಗ ಸರಿ ಆಗ್ತದೆ ಅಂತ ಹೇಳಿ ಕೂಡಲೇ ಸರಿ ಮಾಡಿಕೊಡ್ತಿದ್ರು. ಈ ಒಂದು ಶಾಲೆಗೆ ಬರಲಿಕ್ಕೂ ಅವರೇ ಕಾರಣ. ಇಲ್ಲಾಂದರೆ ನಾನು ಏನೋ ಈ ಬೇಡ ಅಂತ ರಿಜೆಕ್ಟ್ ಮಾಡೋದ್ರಲ್ಲಿಯೂ ಇದ್ದೆ. ತಕೊಂಡ ಮೇಲೆ ಸ್ವಲ್ಪ ಟೆನ್ಷನ್ ಆಗಿದೆ. ಆಮೇಲೆ ಮತ್ತೆ ಅದು ಸರಿಯಾಯಿತು. ಅವ್ರು ಮೊನ್ನೆ ಸಿಕ್ಕಿದಾಗ ಹೇಳಿದೆ, ಏನೋ ಏನು ತೊಂದರೆ ಇಲ್ಲ, ಏನೋ ನೀವು ಹೇಳಿದಾಗಿದೆ ಅಂತ ಹೇಳಿದೆ. ಅವರಿಗೂ ತುಂಬ ಧನ್ಯವಾದಗಳು ಸರ್. ಅನಂತರ ನಮ್ಮ ಟೀಮೇ ಇತ್ತು ಕೆಲಸ ಮಾಡಲಿಕ್ಕೆ, ಅಲ್ಲಿ ಏನು ಕಷ್ಟ ಆಗಲಿಲ್ಲ. ಯಾಕಂದರೆ ಒಂದೊಂದು ಕೆಲಸ ಒಬ್ಬೊಬ್ಬರು ಅವರಾಗಿ ಏನೋ ಅದರಲ್ಲಿ ಪರಿಣಿತಿ ಹೊಂದಿದ್ರು, ಪಟಪಟ್ ಕೆಲಸಗಳು ಆಗ್ತಿತ್ತು, ಏನು ತೊಂದರೆ ಆಗಿಲ್ಲ. ಆ್ಯಕ್ಚುಲಿ ನಾನಲ್ಲಿ ಏನು ಮಾಡುವಂಥದ್ದು ಎಲ್ಲ ಇಲ್ಲಿ ಮಾಡಿದ್ದು ಏನಿಲ್ಲ. ಸೊ ಅವರಿಗೆಲ್ಲರಿಗೂ ಆ ಇಡೀ ಅತ್ತಾವರ.